ಶ್ರೀ ವರಸಿದ್ಧಿ ವಿನಾಯಕ ವ್ರತ ಕಥೆ. ನೈಮಿಷಾರಣ್ಯವಾಸಿಗಳಾದ ಋಷಿಗಳು ಒಟ್ಟಾಗಿ ಒಂದು ಕಡೆ ಸಭೆ ಸೇರಿ ಪುರಾಣಿಕನಾದ ಸೂತ ಮಹಾಮುನಿಯನ್ನು ಕುರಿತು ಹೀಗೆ ಹೇಳಿದರು. ಎಲೆ ಸೂತ ಮಹರ್ಷಿಯೇ, ಲೋಕದಲ್ಲಿ ಸಂಸಾರಿಗಳಾದ ಜನಗಳಿಗೆ ವ್ಯವಹಾರ ಕ್ರಮದಲ್ಲಿ ಬರತಕ್ಕ ಕಷ್ಟಗಳನ್ನೂ ಕೆಲಸ ಕಾರ್ಯಗಳನ್ನು ಸಾಧಿಸುವಾಗ ಉಂಟಾಗುವ ತೊಂದರೆಗಳನ್ನು ಹೇಗೆ ಪರಿಹರಿಸಿಕೊಳ್ಳಬಹುದು? ಅಲ್ಲದೆ ಗೃಹಸ್ಥ ಧರ್ಮ ನಿರತರಾದವರು ಧನ ಸಂಪನ್ನರಾಗಿ ಪುತ್ರ ಪೌತ್ರಾದಿಗಳಿಂದ ಕೂಡಿ ಸುಖದಿಂದ ನಿರ್ವಿಘ್ನವಾಗಿ ತಮ್ಮ ಶತ್ರುಗಳನ್ನು ಜಯಿಸಿ ಅಜೇಯರಾಗಿ ಬಾಳಲು ಏನು ಮಾಡಬೇಕು? ಇದೂ ಅಲ್ಲದೆ ವಿದ್ಯಾರಂಭದಲ್ಲಿಯೂ ವಿವಾಹೋಪನಯನಗಳಲ್ಲಿಯೂ ಪ್ರಯಾಣದಲ್ಲಿಯೂ ಗೃಹ ಪ್ರವೇಶಾದಿಗಳಲ್ಲಿಯೂ ವ್ಯಾಪಾರ ವ್ಯವಹಾರಾದಿಗಳಲ್ಲಿಯೂ ಬರುವ ವಿಘ್ನ ಪರಂಪರೆಗಳನ್ನು ದಾಟುವ ನಿಮಿತ್ತವಾಗಿ ಯಾವ ದೇವರನ್ನು ಪೂಜಿಸಬೇಕು? ಇದೆಲ್ಲವನ್ನೂ ಸರ್ವಜ್ಞನಾದ ನೀನು ನಮಗೆ ವಿಸ್ತಾರವಾಗಿ ಹೇಳಬೇಕೆಂದು ಪ್ರಶ್ನೆ ಮಾಡಲು ಸೂತ ಮಹಾಮುನಿಯು ಆ ಋಷಿಗಳನ್ನು ಕುರಿತು, ಎಳೆ ಋಷಿಗಳಿರ, ಸಾವಧಾನದಿಂದ ಕೇಳುವವರಾಗಿ. ನೀವು ಕೇಳಿದ ವಿಚಾರದಲ್ಲಿ ಪೂರ್ವದಲ್ಲಿ ಪ್ರತ್ಯಕ್ಷವಾಗಿ ನಡೆದ ಒಂದು ವಿಷಯವನ್ನು ನಿಮಗೋಸ್ಕರವಾಗಿ ಹೇಳುತ್ತಿದ್ದೇನೆ. ರಾಜ್ಯಕ್ಕಾಗಿ ಕೌರವರಿಗೂ ಪಾಂಡವರಿಗೂ ವಿವಾದ ಹುಟ್ಟಿದಾಗ ಧರ್ಮಾತ್ಮರಾದ ಪಾಂಡವರು ಕೌರವರ ಕೀಟಲೆಯನ್ನು ತಡೆಯಲಾರದೆ ಕೃಷ್ಣ ಪರಮಾತ್ಮನನ್ನು ಶರಣು ಹೊಂದಿ, ಎಲೆ ಶ್ರೀಹರಿಯೇ, ನ್ಯಾಯವಾಗಿ ನಮಗೆ ಬರಬೇಕಾದ ರಾಜ್ಯವೂ ಬಾರದೆ ತೊಂದರೆಯುಂಟಾಗಿದೆ. ಈ ತೊಂದರೆಯನ್ನು ಪರಿಹರಿಸಿಕೊಂಡು ನಾವು ಸುಖವಾಗಿ ರಾಜ್ಯಭಾರ ಮಾಡಬೇಕಾದರೆ ಯಾವ ವ್ರತವನ್ನು ಮಾಡಬೇಕು, ಯಾವ ದೇವರನ್ನು ಪೂಜಿಸಬೇಕು, ಅದರ ಕ್ರಮ ಹೇಗೆ, ಇದೆಲ್ಲವನ್ನೂ ಕೃಪೆ ಮಾಡಿ ತಿಳಿಸಬೇಕೆಂದು ಪ್ರಾರ್ಥಿಸಲು ದಯಾಳುವಾದ ಶ್ರೀಹರಿಯು ಧರ್ಮರಾಯನನ್ನು ಕುರಿತು, ಎಲೆ ರಾಜೇಂದ್ರನೇ ಕೇಳು, ಪ್ರತಿ ವರ್ಷವೂ ಭಾದ್ರಪದ ಮಾಸದಲ್ಲಿ ಶುಕ್ಲ ಪಕ್ಷದ ಚೌತಿಯ ದಿನ ನಿಯಮ ಪುರಸ್ಸರವಾಗಿ ವರಸಿದ್ಧಿ ವಿನಾಯಕನನ್ನು ಪೂಜಿಸಬೇಕು. ಅಥವಾ ತನಗೆ ಭಕ್ತಿಯುಂಟಾದ ಯಾವ ಚೌತಿಯ ದಿನವಾದರೂ ವಿನಾಯಕ ವ್ರತವನ್ನು ಮಾಡಬಹುದು. ವ್ರತ ಮಾಡುವ ದಿನ ಸಾಧಕನು ಬೆಳಿಗ್ಗೆ ಎಳ್ಳೆಣ್ಣೆಯಿಂದ ಮಂಗಳ ಸ್ನಾನವನ್ನು ಮಾಡಿ ನಿತ್ಯ ಕರ್ಮವನ್ನು ತೀರಿಸಿದ ನಂತರ ಮಧ್ಯಾಹ್ನದಲ್ಲಿ ಶುಭ ವಸ್ತ್ರಾಲಂಕೃತರಾಗಿ ಶುದ್ಧಾತ್ಮನಾಗಿ ಮಹಾಗಣಪತಿಯನ್ನು ಪೂಜಿಸಬೇಕು. ಹಾಗೆ ಪೂಜಿಸಬೇಕಾದರೆ ತನ್ನ ಶಕ್ತಿಗೆ ತಕ್ಕಂತೆ ಚಿನ್ನದಿಂದಾಗಲಿ ಬೆಳ್ಳಿಯಿಂದಾಗಲಿ ಗಣಪತಿ ಪ್ರತಿಮೆಯನ್ನು ಮಾಡಿಸಿ ಕಲ್ಪದಲ್ಲಿ ಹೇಳಿರುವಂತೆ ಪೂಜೆ ಮಾಡಿದ ನಂತರ ಹಾಗೆ ಪೂಜಿಸಿದ ಪ್ರತಿಮೆಯನ್ನು ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಶಕ್ತಿ ಇಲ್ಲದವರು ಮಣ್ಣಿನಿಂದಲಾದರೂ ಗಣಪತಿಯನ್ನು ಮಾಡಿ ಪೂಜಿಸಬಹುದು. ಶಕ್ತಿ ಇದ್ದರೂ ಧನಲೋಭದಿಂದ ಕಾರ್ಪಣ್ಯ ಮಾಡಬಾರದು. ಗಣಪತಿಯ ವಿಗ್ರಹವನ್ನು ಮಾಡಬೇಕಾದರೆ ಏಕದಂತನು, ಶೂರ್ಪಕರ್ಣನು, ಚತುರ್ಭುಜನೂ ಆದ ಒಂದು ಕೈಯಲ್ಲಿ ಪಾಶವನ್ನು, ಇನ್ನೊಂದು ಕೈಯಲ್ಲಿ ಅಂಕುಶವನ್ನು, ಒಂದು ಹಸ್ತದಲ್ಲಿ ಕಡುಬನ್ನು, ಮತ್ತೊಂದು ಕೈಯಲ್ಲಿ ಅಭಯಮುದ್ರೆಯನ್ನು ವಹಿಸಿರುವಂತೆ ಕಾಣಬೇಕು. ಈ ವಿಧವಾದ ಗಣಪತಿ ಎಂಬ ನಾಮಧೇಯವುಳ್ಳ ವಿನಾಯಕನನ್ನು ಭಕ್ತಿಯಿಂದ ಪೂಜಿಸಬೇಕು. ಮೊದಲು ಆವಾಹನೆ ಮಾಡಿ ಆಸನಮಂಡಿತನಾದ ವಿನಾಯಕನಿಗೆ ಅರ್ಘ ಪಾದ್ಯಾದಿಗಳನ್ನು ಕೊಟ್ಟು ಪಂಚಾಮೃತ ಸ್ನಾನವನ್ನು ಮಾಡಿಸಿ ಗಣಾಧಿಪನೆಂದು ಹೇಳಿ ಗಂಧವನ್ನು, ವಿನಾಯಕನೆಂದು ಹೊಗಳಿ ಹೂಗಳನ್ನು, ಉಮಾಸುತನೆಂದು ಹೇಳಿ ಧೂಪವನ್ನು, ರುದ್ರಪ್ರಿಯನೆಂದು ಸ್ತುತಿಸಿ ದೀಪವನ್ನು, ವಿಘ್ನನಾಶಕನೆಂದು ಹೇಳಿ ನೈವೇದ್ಯವನ್ನು ಸಮರ್ಪಿಸಿ ಪೂಜಿಸಿ ಮೇಲೆ ಇಪ್ಪತ್ತೊಂದು ಗರಿಕೆಯ ದಳಗಳನ್ನು ತೆಗೆದುಕೊಂಡು ಗಂಧಸಹಿತವಾಗಿ ಆ ಗರಿಕೆಗಳಿಂದ ಇಪ್ಪತ್ತೊಂದು ಸಾರಿ ಗಣಾಧಿಪ, ಉಮಾಪುತ್ರ, ಅಘನಾಶನ, ವಿನಾಯಕ, ಈಶಪುತ್ರ, ಸರ್ವಸಿದ್ಧಿಪ್ರದಾಯಕ, ಏಕದಂತ, ಇಭವಕ್ತ್ರ, ಮೂಷಕವಾಹನ, ಕುಮಾರಗುರು ಎಂಬ ನಾಮಗಳನ್ನು ಹೇಳುತ್ತಾ ಪ್ರತಿಯೊಂದು ಹೆಸರಿಗೂ ಎರಡೆರಡು ಗರಿಕೆಗಳು ಬರುವಂತೆ ದೂರ್ವಾಯುಗ್ಮದಿಂದ ಪೂಜಿಸಿ ಇಪ್ಪತ್ತೊಂದು ಮೋದಕಗಳನ್ನು ನೈವೇದ್ಯ ಮಾಡಿ ಹತ್ತು ಮೋದಕಗಳನ್ನು ದಕ್ಷಿಣೆ ಸಹಿತವಾಗಿ ಬ್ರಾಹ್ಮಣನಿಗೆ ದಾನ ಮಾಡಿ ತನಗೂ ತನ್ನ ಪರಿವಾರಕ್ಕೂ ಹತ್ತು ಕಡುಬುಗಳನ್ನು ಉಳಿಸಿಕೊಂಡು ಉಳಿದ ಒಂದನ್ನು ಮಾತ್ರ ಗಣಪತಿಗೆ ಸಮರ್ಪಣೆ ಮಾಡಬೇಕು. ಹೀಗೆ ಮಾಡಿದ ನಂತರ ಯಥಾಶಕ್ತಿಯಾಗಿ ಬ್ರಾಹ್ಮಣ ಸುವಾಸಿನಿಯರನ್ನು ಮೃಷ್ಟಾನ್ನ ಪಾನಗಳಿಂದ ತೃಪ್ತಿಪಡಿಸಿ ದಕ್ಷಿಣೆ ತಾಂಬೂಲಗಳನ್ನು ಕೊಟ್ಟು ಅನಂತರದಲ್ಲಿ ತಾನು ತನ್ನ ಇಷ್ಟ ದೇವತಾರಾಧನೆಯನ್ನು ನಿತ್ಯ ಕರ್ಮಗಳನ್ನು ತೀರಿಸಿಕೊಂಡು ತೈಲವರ್ಜಿತವಾದ ಆಹಾರಗಳನ್ನು ಭುಜಿಸಬೇಕು. ಈ ರೀತಿಯಾಗಿ ಪ್ರಸಿದ್ಧವಾಗಿರುವ ವರಸಿದ್ಧಿ ವಿನಾಯಕ ವ್ರತವನ್ನು ನೀನು ಮಾಡಿದರೆ ನಿನ್ನ ಶತ್ರುಗಳು ನಾಶವಾಗಿ ನಿನಗೆ ರಾಜ್ಯ ಸಂಪತ್ತಿಯುಂಟಾಗಿ ನೀನು ಸುಖವಾಗಿ ನಿಷ್ಕಂಟಕದಿಂದ ಬಾಳುವೆ ಎಂದು ಹೇಳಿ ಶ್ರೀಕೃಷ್ಣನು ಧರ್ಮರಾಯನನ್ನು ಕುರಿತು ಇಂತೆಂದನು. ಎಲೈ ಧರ್ಮರಾಯನೇ, ಕೇಳು. ಆದಿಯಲ್ಲಿ ಈ ವ್ರತವು ಕೈಲಾಸವಾಸಿಯಾದ ಪರಮೇಶ್ವರನಿಂದ ಷಣ್ಮುಖನಿಗೆ ಉಪದೇಶಿಸಲ್ಪಟ್ಟಿತ್ತು. ಸರ್ವ ಸಂಕಷ್ಟಗಳನ್ನೂ ಪರಿಹರಿಸಿ ಸಕಲ ಸಿದ್ಧಿಗಳನ್ನೂ ಕೊಡುವ ಕಾರಣ ಈ ವ್ರತಕ್ಕೆ ವರಸಿದ್ಧಿ ವಿನಾಯಕ ವ್ರತವೆಂದು ಹೆಸರಾಯಿತು. ಆದ ಕಾರಣ ಪೂರ್ವದಲ್ಲಿ ತಾರಕಾಸುರನನ್ನು ಸಂಹರಿಸುವ ಕಾಲದಲ್ಲಿ ಕುಮಾರಸ್ವಾಮಿಯೂ ಈ ವ್ರತವನ್ನು ಮಾಡಿ ಜಯಶಾಲಿಯಾದನು. ಪರಮೇಶ್ವರನು ಗಣನಾಥನನ್ನು ಪೂಜಿಸಿ ಆತನ ವರದಿಂದ ತ್ರಿಪುರಾಸುರನನ್ನು ಗೆದ್ದನು. ಶ್ರೀರಾಮನೂ ಕೂಡ ಸೀತೆಯನ್ನು ಕಳೆದುಕೊಂಡ ಮೇಲೆ ಅವಳನ್ನು ಹುಡುಕುವ ಕೆಲಸವು ನಿರ್ವಿಘ್ನವಾಗಿ ನೆರವೇರುವಂತೆ ಗಣಪತಿಯನ್ನು ಪೂಜಿಸಿ ಸೀತೆಯೊಡನೆ ಕೂಡಿ ರಾಜ್ಯಭಾರ ಮಾಡಿದನು. ಅಲ್ಲದೆ ಲೋಕಪ್ರಸಿದ್ಧನಾದ ಭಗೀರಥ ಮಹಾರಾಜನು ದೇವಗಂಗೆಯನ್ನು ತರುವುದಕ್ಕಾಗಿ ಪ್ರಯತ್ನ ಪಟ್ಟು ಮೊದಲು ಗಣಪತಿಯನ್ನು ಪೂಜಿಸಿ ಸಂಕಲ್ಪ ಸಿದ್ಧಿಯನ್ನು ಪಡೆದನು. ವೃತಾಸುರನನ್ನು ಸಂಹರಿಸುವುದಕ್ಕಾಗಿ ದೇವೇಂದ್ರನು ಈ ವ್ರತವನ್ನು ಮಾಡಿ ಶತ್ರುವನ್ನು ಜಯಿಸಿದನು. ಅಮೃತಕ್ಕಾಗಿ ದೇವತೆಗಳು ರಾಕ್ಷಸರು ಒಟ್ಟಾಗಿ ಸಮುದ್ರ ಮಥನ ಮಾಡುವಾಗ ಈ ವ್ರತವನ್ನು ಮಾಡಿದರು. ಪಕ್ಷಿರಾಜನಾಗಿ ಅಮೃತವನ್ನು ದೇವಲೋಕದಿಂದ ತರುವುದಕ್ಕಾಗಿ ಹೊರಟ ಗರುಡ ದೇವನು ಈ ವ್ರತವನ್ನು ಮಾಡಿ ಧನ್ಯನಾಗಿ ಅಮೃತ ಕಲಶವನ್ನು ತಂದನು. ನಾನು ರುಕ್ಮಿಣಿಯೂ ಸಹ ಈ ವ್ರತವನ್ನು ಮಾಡಿ ಅದರ ಮಹಿಮೆಯಿಂದ ಲೋಕಗಳನ್ನು ಪಾಲಿಸುತ್ತಿರುವೆ. ಕುಷ್ಠರೋಗ ಪೀಡಿತನಾದ ಸಾಂಬನೆಂಬುವವನು ಭಕ್ತಿಯಿಂದ ಈ ವ್ರತವನ್ನು ಮಾಡಿ ಆರೋಗ್ಯ ಭಾಗ್ಯವನ್ನು ಪಡೆದನು. ಆದ ಕಾರಣ ಈಗ ಭಯಗ್ರಸ್ತನಾಗಿರುವ ನೀನು ಈ ವ್ರತವನ್ನು ಆಚರಿಸಿದರೆ ಗಣಪತಿ ಪ್ರಸಾದದಿಂದ ನಿಮಗೆ ಕ್ಷೇಮವುಂಟಾಗಿ ಶತ್ರುಗಳನ್ನು ಗೆದ್ದು ನೀನು ರಾಜ್ಯಕೋಶಗಳನ್ನು ಪಡೆಯುವೆ. ಗಣನಾಥನ ಪ್ರಸಾದದಿಂದಲ್ಲದೆ ಮತ್ತೆ ಯಾವ ವ್ರತದಿಂದಲೂ ನಿನ್ನ ಕೋರಿಕೆಯೂ ಕೈಗೂಡಲಾರದು. ಈ ವಿಚಾರದಲ್ಲಿ ಅನುಮಾನ ಪಡಬೇಡ. ಕುಟುಂಬ ಸಮೇತನಾಗಿ ಭಕ್ತಿಯಿಂದ ವರಸಿದ್ಧಿ ವಿನಾಯಕ ವ್ರತವನ್ನು ಮಾಡು ಎಂದು ಹೇಳಿದನು. ಆಗ ಧರ್ಮರಾಯನು ತೃಪ್ತನಾಗಿ ಭಕ್ತಿ ಭಾವದಿಂದ ತಮ್ಮಂದಿರೊಡಗೂಡಿ ದ್ರೌಪದಿ ಸಹಿತನಾಗಿ ವರಸಿದ್ಧಿ ವಿನಾಯಕನನ್ನು ಕಲ್ಪೋಕ್ತ ಪ್ರಕಾರದಿಂದ ಪೂಜಿಸಿದನು. ಆಗ ಗಣಪತಿಯು ಧರ್ಮರಾಯನ ಭಕ್ತಿಗೆ ಮೆಚ್ಚಿ ಪ್ರಸನ್ನನಾದನು. ಧರ್ಮಪುತ್ರನ ಇಷ್ಟಾರ್ಥವೂ ಕೈಗೂಡಿತು. ಶತ್ರುಗಳು ನಾಶವಾದರು. ಬಳಿಕ ಧರ್ಮರಾಯನು ಸಿದ್ಧಿವಿನಾಯಕನ ವರ ಬಲದಿಂದ ಸಕಲ ಭೋಗ ಭಾಗ್ಯಗಳನ್ನೂ ಅನುಭವಿಸಿದನು. ಆದ ಕಾರಣ ಲೋಕದಲ್ಲಿ ಯಾರು ಭಕ್ತಿಯಿಂದ ಗಣಪತಿಯನ್ನು ಪೂಜಿಸುತ್ತಾರೋ ಅವರಿಗೆ ಸರ್ವಸಿದ್ಧಿಗಳೂ ಲಭಿಸುವುವು. ಇದು ನಿಶ್ಚಯ. ಈ ವಿಚಾರದಲ್ಲಿ ಸ್ವಲ್ಪವೂ ಅನುಮಾನವಿಲ್ಲ. ಈ ವ್ರತವನ್ನು ಮಾಡಿದರೆ ವಿದ್ಯಾರ್ಥಿಯಾದವನಿಗೆ ವಿದ್ಯೆಯು, ಧನಾರ್ಥಿಯಾದವನಿಗೆ ಧನವು, ಕನ್ಯಾರ್ಥಿಯಾದವನಿಗೆ ಮದುವೆಯು, ಪುತ್ರಾರ್ಥಿಯಾದವರಿಗೆ ಮಕ್ಕಳು, ಮೋಕ್ಷಾಕಾಂಕ್ಷಿಗಳಿಗೆ ಮುಕ್ತಿಯು, ಇನ್ನೂ ಬಗೆ ಬಗೆಯಾದ ಅನೇಕ ವಿಧ ಕೋರಿಕೆಗಳು ಅವರವರ ಭಕ್ತಿಗನುಸಾರವಾಗಿ ಸಿದ್ಧಿಸುವುವು. ಅಲ್ಲದೆ ಈ ವ್ರತವನ್ನು ಮಾಡುವುದಕ್ಕೆ ಪ್ರಾರಂಭಿಸಿದಾಗಲೂ ಮೊದಲು ಮಹಾಗಣಪತಿಯನ್ನು ಪೂಜಿಸಿ ಆ ಬಳಿಕ ಆಯಾ ವ್ರತಗಳನ್ನು ಮಾಡಬೇಕು. ಹಾಗಿಲ್ಲವಾದರೆ ಯಾವ ವ್ರತವೂ ಸಿದ್ಧಿಸಲಾರದು. ಆದ ಕಾರಣ ವಿದ್ಯಾರಂಭ, ವಿವಾಹ, ಪ್ರಯಾಣ, ಗೃಹ ಪ್ರವೇಶ, ಬಂಧು ದರ್ಶನ, ವ್ಯಾಪಾರ, ವ್ಯವಸಾಯ ಮೊದಲಾದ ಸಕಲ ಕಾರ್ಯಗಳಲ್ಲಿ ಗಣಪತಿಯನ್ನು ಪೂಜಿಸಬೇಕು. ಹಾಗೆ ಪೂಜಿಸುವುದರಿಂದ ಅಣಿಮಾದಿ ಸಿದ್ಧಿಗಳು, ಅಷ್ಟಮಾತೃಕೆಯರು, ತ್ರಿಮೂರ್ತಿಗಳು, ಅಷ್ಟದಿಕ್ಪಾಲಕರು, ಸಮಸ್ತ ದೇವತೆಗಳೂ ತೃಪ್ತರಾಗುವವರು. ಕನ್ಯೆಯೂ ಈ ವ್ರತವನ್ನು ಮಾಡಿದರೆ ಉತ್ತಮವಾದ ಪತಿಯೂ ದೊರೆಯುವನು. ಸುಮಂಗಳಿಯರು ಆಚರಿಸಿದರೆ ಬಹುಕಾಲ ಸೌಮಾಂಗಲ್ಯವನ್ನು ಅನುಭವಿಸುವವರು. ವಿಧವೆಯರು ಮಾಡಿದರೆ ಮುಂದೆ ಯಾವಾಗಲೂ ಅವರಿಗೆ ಪತಿ ವಿಯೋಗವಾಗಲಾರದು. ಬಡವನು ಈ ವ್ರತವನ್ನು ಮಾಡಿದರೆ ಭಾಗ್ಯವಂತನಾಗುವನು. ಈ ಅರ್ಥದಲ್ಲಿ ಸಂಶಯವೇ ಇಲ್ಲವೆಂದು ಹೇಳಿ ಸೂತ ಮಹಾಮುನಿಯು ಋಷಿಗಳನ್ನು ಕುರಿತು ಮತ್ತೆ ಇಂತೆಂದು ಹೇಳತೊಡಗಿದನು ಎಂಬಲ್ಲಿಗೆ ವರಸಿದ್ಧಿ ವಿನಾಯಕ ವ್ರತ ಕಥೆಯು ಮುಗಿಯಿತು.